ಟ್ರಂಪ್ ಆಡಳಿತದಲ್ಲಿ ಅಮೆರಿಕಾದ ವೀಸಾ ನಿಯಮಗಳಿಗೆ ಭರ್ಜರಿಯಾದ ಸರ್ಜರಿ ನಡೀತಿರೋದು ಗೊತ್ತೇ ಇದೆ. ಎಚ್ ಒನ್ ಬಿ ವೀಸಾದ ಶುಲ್ಕದಲ್ಲಿ ತಂದ ಬದಲಾವಣೆಯಿಂದ ಇದರ ಚರ್ಚೆಗಳು ಮತ್ತೆ ಮುನ್ನೆಲೆಗೆ ಬಂದಿವೆ. ಹಾಗೆ ಒಪಿಟಿ ಅನುಮತಿ, ವಿದ್ಯಾರ್ಥಿ ವೀಸಾ ಸ್ಥಿತಿಯ ಮೇಲೂ ಟ್ರಂಪ್ ಆಡಳಿತವು ಕಣ್ಣಿಟ್ಟಿದೆ. ಈಗಾಗಲೇ ಯೂನಿವರ್ಸಿಟಿಗಳಿಗೂ ಒಂದಷ್ಟು ನಿಯಮ ಪಾಲನೆಯ ಬಗ್ಗೆ ಡೀಲ್ಗೆ ಒಪ್ಪಿಗೆ ಕೊಡುವಂತೆ ಮೆಮೊ ಕೂಡ ಕಳಿಸಲಾಗಿದೆ. ಆದರೆ ಹೀಗೆ ಉಸಿರು ಬಿಗಿ ಹಿಡಿಯುವ ವಾತಾವರಣದಲ್ಲಿ ಸಿಲುಕಬೇಕಾದ ಅನಿವಾರ್ಯತೆಯಾದ್ರೂ ಏನು? ಉತ್ತಮ ಶಿಕ್ಷಣ ಪಡೆಯೋಕೆ ಅಮೆರಿಕಕ್ಕೆ ಹೋಗಬೇಕಾ ಅನ್ನೋ ಪ್ರಶ್ನೆಗಳು ಒಂದು ಕಡೆಯಾದ್ರೆ, ಇತ್ತೀಚಿನ ಬೆಳವಣಿಗೆಗಳು ಭಾರತೀಯ ವಿದ್ಯಾರ್ಥಿಗಳಲ್ಲಿ ಏನು ಅಭಿಪ್ರಾಯವನ್ನ ಹುಟ್ಟುಹಾಕಿದೆ ಅನ್ನೋದು ಮತ್ತೊಂದು ಚರ್ಚೆ. ಆ ಬಗ್ಗೆ ಒಂದು ಸಮೀಕ್ಷೆಯೂ ಆಗಿದೆ. ಈ ಎಲ್ಲದರ ಬಗ್ಗೆ ಒಂದು ವಿವರ ಈ ವಿಡಿಯೋದಲ್ಲಿದೆ. ಹೆಜ್ಜೆ ಹಿಂದಿಟ್ಟ ಭಾರತೀಯ ವಿದ್ಯಾರ್ಥಿಗಳು, ಯುಎಸ್ ಪ್ರವೇಶದಲ್ಲಿ ಭಾರೀ ಕುಸಿತ. ಅಮೆರಿಕಾದಲ್ಲಿ ಉನ್ನತ ಶಿಕ್ಷಣ ಜಗತ್ತಿನ ಲಕ್ಷಾಂತರ ವಿದ್ಯಾರ್ಥಿಗಳ ಕನಸು. ಅತ್ಯುತ್ತಮ ವಿದ್ಯಾಲಯಗಳು, ಸಂಶೋಧನೆಗೆ ಅದ್ಭುತ ಅವಕಾಶಗಳು ಮತ್ತು ಓದಿನ ನಂತರ ಸಿಗಬಹುದಾದ ಉದ್ಯೋಗಾವಕಾಶಗಳು ಇವೆಲ್ಲವೂ ಅಮೆರಿಕಾವನ್ನ ಜಾಗತಿಕ ಪ್ರತಿಭೆಗಳನ್ನ ನೆಚ್ಚಿನ ತಾಣವನ್ನಾಗಿಸಿದೆ. ಆದರೆ ಈ ಸ್ಥಾನಕ್ಕೆ ಈಗ ಕುತ್ತು ಬಂದಿದೆಯೇ? ಇತ್ತೀಚಿನ ಬೆಳವಣಿಗೆಗಳು ಇದಕ್ಕೆ ಪೂರಕವಾಗಿ ಕಾಣುತ್ತಿವೆ. ಇತ್ತೀಚೆಗೆ ಇನ್ಸ್ಟಿಟ್ಯೂಟ್ ಫಾರ್ ಪ್ರೋಗ್ರೆಸ್ ಮತ್ತು ಎನ್ಎಎಫ್ಎಸ್ಎ ಸಂಸ್ಥೆಗಳು ನಡೆಸಿದ ಎರಡ್ ಸಾವಿರದ ಇಪ್ಪತ್ತೈದರ ಸಮೀಕ್ಷೆಯೊಂದು ಅಮೆರಿಕಾದ ವಿಶ್ವವಿದ್ಯಾಲಯಗಳ ಪಾಲಿಗೆ ಆಘಾತಕಾರಿಯಾಗಿದೆ. ಅಷ್ಟೇ ಅಲ್ಲ, ಭಾರತದಿಂದ ಅಮೆರಿಕಕ್ಕೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಭಾರೀ ಕುಸಿತ ಕಂಡುಬಂದಿದೆ. ಹಾಗಾದರೆ ಅಮೆರಿಕಾದಲ್ಲಿ ನಿಜವಾಗಿ ಆಗುತ್ತಿರುವುದಾದರೂ ಏನು? ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಾದಿಂದ ದೂರ ಸರಿಯಲು ಕಾರಣವೇನು ಅನ್ನೋದು ಸದ್ಯದ ಪ್ರಶ್ನೆ. ಈ ವರ್ಷ ಅಮೆರಿಕಕ್ಕೆ ಬಂದಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ತೀವ್ರ ಕುಸಿತ ದಾಖಲಾಗಿದೆ. ಅದರಲ್ಲೂ ಭಾರತದಿಂದ ಬರುವ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ದೊಡ್ಡ ಮಟ್ಟದ ಇಳಿಕೆ ಕಂಡುಬಂದಿದೆ. ಯುಎಸ್ ಟ್ರೇಡ್ ಅಡ್ಮಿನಿಸ್ಟ್ರೇಷನ್ ಅಧಿಕೃತ ಅಂಕಿ ಅಂಶಗಳ ಪ್ರಕಾರ ಕಳೆದ ವರ್ಷಕ್ಕೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಅಮೆರಿಕ ಪ್ರವೇಶವು ಸುಮಾರು ಶೇಕಡ ಐವತ್ತರಷ್ಟು ಕಡಿಮೆಯಾಗಿದೆ. ಜುಲೈ ತಿಂಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆಂಟರಿಂದ ಹದಿಮೂರು ಸಾವಿರದ ಇಪ್ಪತ್ತೇಳಕ್ಕೆ ಇಳಿದಿದೆ.
ಅಂದರೆ ನಲವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕುಸಿತ ಕಂಡಿದೆ. ಇನ್ನು ಆಗಸ್ಟ್ನಲ್ಲಿ ಈ ಸಂಖ್ಯೆ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದರಿಂದ ನಲವತ್ತೊಂದು ಸಾವಿರದ ಐನೂರ ನಲವತ್ತಕ್ಕೆ ಇಳಿದು ನಲವತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ರಷ್ಟು ಕುಸಿತ ಕಂಡಿದೆ. ಜುಲೈ ಮತ್ತು ಆಗಸ್ಟ್ ಅಮೆರಿಕಾದಲ್ಲಿ ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗುವುದಕ್ಕೆ ಮುಂಚಿನ ತಿಂಗಳುಗಳು. ಕೋರ್ಸ್ ಆರಂಭವಾಗುವುದಕ್ಕೂ ಕೆಲವು ವಾರ ಅಥವಾ ತಿಂಗಳ ಮುಂಚೆ ಅಮೆರಿಕಕ್ಕೆ ಹೆಚ್ಚಿನ ವಿದ್ಯಾರ್ಥಿಗಳು ಬರುತ್ತಾರೆ. ಹಾಸ್ಟೆಲ್, ರೂಮ್ ಅಥವಾ ಅಪಾರ್ಟ್ಮೆಂಟ್ಗಳಲ್ಲಿ ಉಳಿಯೋಕೆ ವ್ಯವಸ್ಥೆ, ಊಟ ತಿಂಡಿ ಇತರೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಳ್ಳೋಕೆ ಸ್ವಲ್ಪ ಮುಂಚಿತವಾಗಿಯೇ ವಿದ್ಯಾರ್ಥಿಗಳು ಬರುತ್ತಾರೆ. ಒಟ್ನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿತದ ಬಿಸಿ ಈಗಾಗಲೇ ಅಲ್ಲಿನ ವಿಶ್ವವಿದ್ಯಾಲಯಗಳಿಗೆ ತಟ್ಟಿದೆ. ಸೇಂಟ್ ಲೂಯಿಸ್ ವಿಶ್ವವಿದ್ಯಾಲಯದಲ್ಲಿ ಈ ಶರತ್ಕಾಲದಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ ನಲವತ್ತೈದರಷ್ಟು ಕಡಿಮೆಯಾಗಿದೆ. ಸಿನ್ಸಿನಾಟಿ ವಿಶ್ವವಿದ್ಯಾಲಯದಲ್ಲಿ ಪದವಿ ಮಟ್ಟದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇಳಿಕೆಯಾಗಿದೆ. ಬಫಲೋ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಪದವೀಧರರ ವಿದ್ಯಾರ್ಥಿಗಳು, ಅದರಲ್ಲೂ ಬಹುತೇಕ ಸ್ಟೆಮ್ ಅಂದರೆ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ ವಿಭಾಗದಲ್ಲಿ ದಾಖಲಾತಿಯು ಕಡಿಮೆಯಾಗಿದೆ. ಚೀನಾ, ದಕ್ಷಿಣ ಕೊರಿಯಾ ಮತ್ತು ವಿಯೆಟ್ನಾಂನಂತಹ ದೇಶಗಳಿಂದ ಬರುವ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲೂ ಗಣನೀಯ ಇಳಿಕೆ ಕಂಡುಬಂದಿದೆ. ಈ ದಿಢೀರ್ ಕುಸಿತಕ್ಕೆ ಪ್ರಮುಖ ಕಾರಣ ಇದರ ಅಮೆರಿಕಾದ ವೀಸಾ ನಿಯಮಗಳಲ್ಲಿನ ಬದಲಾವಣೆ, ನಿಯಮ ಕಠಿಣಗೊಳಿಸ್ತಿರೋದು, ಡ್ಯೂರೇಷನ್ ಆಫ್ ಸ್ಟೇಟಸ್ ವ್ಯವಸ್ಥೆಯಲ್ಲಿನ ಬದಲಾವಣೆಗೆ ಮುಂದಾಗಿರೋದು. ವಿದ್ಯಾರ್ಥಿಗಳ ವೀಸಾಗೆ ಸಮಯದ ಮಿತಿ ಮೊದಲೇ ಗೊತ್ತಿದ್ರೆ ಬರ್ತಾನೇ ಇರಲಿಲ್ಲ. ಈ ದಿಢೀರ್ ಕುಸಿತಕ್ಕೆ ಪ್ರಮುಖ ಕಾರಣ ಅಮೆರಿಕಾದ ವೀಸಾ ನಿಯಮಗಳಲ್ಲಿನ ಬದಲಾವಣೆ, ನಿಯಮ ಕಠಿಣಗೊಳಿಸ್ತಿರೋದು, ಡ್ಯೂರೇಷನ್ ಆಫ್ ಸ್ಟೇಟಸ್ ವ್ಯವಸ್ಥೆಯಲ್ಲಿನ ಬದಲಾವಣೆಗೆ ಮುಂದಾಗಿರೋದು. ಈಗಿರುವ ಡ್ಯೂರೇಷನ್ ಆಫ್ ಸ್ಟೇಟಸ್ ನಿಯಮದ ಪ್ರಕಾರ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಕಾರ್ಯಕ್ರಮವನ್ನು ಪೂರ್ಣಗೊಳಿಸುವವರೆಗೆ ಅಮೆರಿಕಾದಲ್ಲಿ ಕಾನೂನುಬದ್ಧವಾಗಿ ಉಳಿದುಕೊಳ್ಳಬಹುದು. ಅಂದರೆ ನಿಮ್ಮ ಕೋರ್ಸ್ ನಾಲ್ಕು ವರ್ಷದ್ದಾಗಿದ್ದರೆ ನೀವು ನಾಲ್ಕು ವರ್ಷ ಇರಬಹುದು. ಸಂಶೋಧನೆ ಅಥವಾ ಬೇರೆ ಕಾರಣಗಳಿಂದ ಕೋರ್ಸ್ ಮುಗಿಯಲು ಹೆಚ್ಚು ಸಮಯ ತೆಗೆದುಕೊಂಡರೆ ವೀಸಾ ವಿಸ್ತರಿಸಿಕೊಂಡು ಅವಕಾಶ ಇದೆ. ಇದು ವಿಶೇಷವಾಗಿ ಪಿಎಚ್ಡಿ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಕರ. ಹಾಗೆ ಇಂಟರ್ನ್ಶಿಪ್, ಒಪಿಟಿಗೂ ಅಥವಾ ಹೊಸ ಕೋರ್ಸ್ಗೆ ಸೇರುವ ಅವಕಾಶವೂ ಇದೆ. ಆದರೆ ಈಗ ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆ ಈ ವ್ಯವಸ್ಥೆಯನ್ನ ಬದಲಾಯಿಸಿ ನಿಗದಿತ ಅವಧಿಯ ವೀಸಾ ಜಾರಿಗೆ ತರಲು ಚಿಂತಿಸುತ್ತಿದೆ. ಇದರರ್ಥ ವಿದ್ಯಾರ್ಥಿಗಳಿಗೆ ಕೇವಲ ಒಂದು ನಿಗದಿತ ಸಮಯದವರೆಗೆ ಮಾತ್ರ ವೀಸಾ ನೀಡಲಾಗುತ್ತದೆ. ಕೋರ್ಸ್ ಮುಗಿಯುತ್ತಿದ್ದಂತೆ ಮತ್ತೆ ವೀಸಾ ವಿಸ್ತರಣೆಗೆ ಅರ್ಜಿ ಸಲ್ಲಿಸಬೇಕು.
ಇದೇ ವಿಷಯವಾಗಿ ನಡೆದಿರುವ ಸಮೀಕ್ಷೆಯಲ್ಲಿ ಪ್ರಸ್ತುತ ಅಮೆರಿಕಾದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಪೈಕಿ ಸುಮಾರು ನಲವತ್ತೊಂಬತ್ತರಷ್ಟು ವಿದ್ಯಾರ್ಥಿಗಳು ಒಂದು ವೇಳೆ ಈ ನಿಗದಿತ ಅವಧಿಯ ವೀಸಾ ಇದ್ದಿದ್ದರೆ ನಾವು ಅಮೆರಿಕಕ್ಕೆ ಬರುತ್ತಲೇ ಇರಲಿಲ್ಲ ಎಂದು ಹೇಳಿದ್ದಾರೆ. ಈ ಸಮೀಕ್ಷೆಯಲ್ಲಿ ಭಾಗವಹಿಸಿದವರಲ್ಲಿ ಶೇಕಡ ನಲವತ್ತೊಂಬತ್ತರಷ್ಟು ಪಿಎಚ್ಡಿ ವಿದ್ಯಾರ್ಥಿಗಳು, ಶೇಕಡ ಇಪ್ಪತ್ತಾರರಷ್ಟು ಪೋಸ್ಟ್ ಡಾಕ್ಟರಲ್ ಫೆಲೋಗಳು ಬಹುತೇಕ ಸ್ಟೆಮ್ ಕ್ಷೇತ್ರಗಳಿಗೆ ಸೇರಿದವರು. ಈ ನಿಯಮ ಜಾರಿಯಾದರೆ ಅಮೆರಿಕ ಸಂಶೋಧನಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಪ್ರತಿಭೆಗಳ ಕೊರತೆ ಎದುರಾಗಲಿದೆ. ಅಮೆರಿಕಕ್ಕೆ ವಿದ್ಯಾರ್ಥಿಗಳನ್ನ ಸೆಳೆಯುವ ಮತ್ತೊಂದು ಪ್ರಮುಖ ಅಂಶವೆಂದರೆ ಓದಿನ ನಂತರ ಸಿಗುವ ಉದ್ಯೋಗಾವಕಾಶಗಳು. ಇದರಲ್ಲಿ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಮತ್ತು ಎಚ್ ಒನ್ ಬಿ ವೀಸಾ ಪ್ರಮುಖ ಪಾತ್ರ ವಹಿಸುತ್ತದೆ. ಒಪಿಟಿ ದೀರ್ಘಾವಧಿಯ ಉದ್ಯೋಗಕ್ಕೆ ಒಂದು ಸೇತುವೆ ಇದ್ದಂತೆ. ಸಮೀಕ್ಷೆಯ ಪ್ರಕಾರ ಒಂದು ವೇಳೆ ಒಪಿಟಿ ಅವಕಾಶ ಇಲ್ಲದಿದ್ದರೆ ತಾವು ಅಮೆರಿಕಾವನ್ನೇ ಪ್ರವೇಶ ಮಾಡಿಕೊಳ್ಳುತ್ತಿರಲಿಲ್ಲ ಎಂದು ಶೇಕಡ ಐವತ್ನಾಲ್ಕರಷ್ಟು ವಿದ್ಯಾರ್ಥಿಗಳು ಸ್ಪಷ್ಟಪಡಿಸಿದ್ದಾರೆ. ಹಾಗೆಯೇ ಎಚ್ ಒನ್ ಬಿ ವೀಸಾ ನಿಯಮಗಳು ಕೂಡ ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಈಗಿರುವ ಲಾಟರಿ ಆಧಾರಿತ ಎಚ್ ಒನ್ ಬಿ ಆಯ್ಕೆ ವ್ಯವಸ್ಥೆಯ ಬದಲು ಸಂಬಳದ ಆಧಾರದ ಮೇಲೆ ವೀಸಾ ನೀಡುವ ನಿಯಮ ಜಾರಿಗೆ ಬಂದರೆ ಐವತ್ಮೂರು ಪರ್ಸೆಂಟ್ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಬರುತ್ತಿರಲಿಲ್ಲ ಎಂದು ಸಮೀಕ್ಷೆ ಹೇಳಿದೆ. ಅಂದ್ರೆ ಹೆಚ್ಚಿನ ವಿದ್ಯಾರ್ಥಿಗಳು ಕೋರ್ಸ್ ಮುಗಿಸಿ ವಾಪಸ್ ಹೋಗೋದಕ್ಕೆ ಬದಲಾಗಿ ವೃತ್ತಿ ಜೀವನವನ್ನು ಅಮೆರಿಕಾದಲ್ಲೇ ಶುರು ಮಾಡುವ ಕನಸನ್ನ ಹೊರುತ್ತಿದ್ದಾರೆ. ಮುಂದೆ ಯುಎಸ್ನಲ್ಲಿ ಶಿಕ್ಷಣಕ್ಕಾಗಿ ಅರ್ಜಿ ಸಲ್ಲಿಸುವವರ ಸಂಖ್ಯೆ ಇನ್ನಷ್ಟು ಕುಸಿಯುವ ಸಾಧ್ಯತೆ ಇದೆ. ಇದರ ಪರಿಣಾಮ ಕೇವಲ ವಿಶ್ವವಿದ್ಯಾಲಯಗಳ ಮೇಲೆ ಮಾತ್ರವಲ್ಲ, ಅಮೆರಿಕಾದ ಕಂಪನಿಗಳ ಮೇಲೂ ಆಗಲಿದೆ. ಸಮೀಕ್ಷೆಯಲ್ಲಿ ಭಾಗವಹಿಸಿದ ಎಪ್ಪತ್ತೈದು ಯುಎಸ್ ಸಂಸ್ಥೆಗಳು ವೀಸಾ ನೀತಿಗಳಲ್ಲಿನ ಬದಲಾವಣೆಗಳು ವಿಶೇಷವಾಗಿ ಸ್ಟೆಮ್ ಕ್ಷೇತ್ರಗಳಲ್ಲಿ ಪ್ರತಿಭೆಗಳನ್ನು ನೇಮಿಸಿಕೊಳ್ಳುವ ಮತ್ತು ಸಾಮರ್ಥ್ಯವನ್ನು ಕುಗ್ಗಿಸಬಹುದು ಎಂಬ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ಅಮೆರಿಕಾದ ಸಂಶೋಧನೆ, ಆವಿಷ್ಕಾರ ಮತ್ತು ಆರ್ಥಿಕತೆಗೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಮುಂದೆ ಯುಎಸ್ನಲ್ಲಿ ಶಿಕ್ಷಣಕ್ಕಾಗಿ ಅರ್ಜಿ ಸಲ್ಲಿಸುವವರ ಸಂಖ್ಯೆ ಇನ್ನಷ್ಟು ಕುಸಿಯುವ ಸಾಧ್ಯತೆ ಇದೆ. ಇದರ ಪರಿಣಾಮ ಕೇವಲ ವಿಶ್ವವಿದ್ಯಾಲಯಗಳ ಮೇಲೆ ಮಾತ್ರವಲ್ಲ, ಅಮೆರಿಕಾದ ಕಂಪನಿಗಳ ಮೇಲೂ ಆಗಲಿದೆ. ಸಮೀಕ್ಷೆಯಲ್ಲಿ ಭಾಗವಹಿಸಿದ ಎಪ್ಪತ್ತೈದು ಯುಎಸ್ ಸಂಸ್ಥೆಗಳು ವೀಸಾ ನೀತಿಗಳಲ್ಲಿನ ಬದಲಾವಣೆಗಳು ವಿಶೇಷವಾಗಿ ಸ್ಟೆಮ್ ಕ್ಷೇತ್ರಗಳಲ್ಲಿ ಪ್ರತಿಭೆಗಳನ್ನು ನೇಮಿಸಿಕೊಳ್ಳುವ ತಮ್ಮ ಸಾಮರ್ಥ್ಯವನ್ನ ಕುಗ್ಗಿಸಬಹುದು ಎಂಬ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ಅಮೆರಿಕಾದ ಸಂಶೋಧನೆ, ಆವಿಷ್ಕಾರ ಮತ್ತು ಆರ್ಥಿಕತೆಗೆ ಒಂದು ಎಚ್ಚರಿಕೆಯ ಘಂಟೆಯಾಗಿದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ತಮ್ಮ ಜೊತೆ ಹೊಸ ಆಲೋಚನೆ, ಸಂಸ್ಕೃತಿ ಮತ್ತು ಪ್ರತಿಭೆಯನ್ನ ತರುತ್ತಾರೆ. ಇದು ಅಮೆರಿಕಾದ ಜ್ಞಾನ ಮತ್ತು ಪ್ರತಿಭೆಯ ವಿನಿಮಯಕ್ಕೆ ದೊಡ್ಡ ಕೊಡುಗೆ ನೀಡುತ್ತದೆ. ಆದರೆ ವೀಸಾ ನಿಯಮಗಳಲ್ಲಿನ ಬದಲಾವಣೆಗಳು ಭಾರತದಂತಹ ದೇಶಗಳ ಪ್ರತಿಭೆಗಳನ್ನ ಅಮೆರಿಕಕ್ಕೆ ಪರ್ಯಾಯವಾಗಿ ಬೇರೆ ದೇಶಗಳತ್ತ ತಿರುಗುವಂತೆ ಮಾಡಬಹುದು.